ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಚಿನ್ ಎಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ನನಗೆ ಸ್ವಲ್ಪ ದಿನಗಳ ಹಿಂದೆ ಎಲ್ಲೋ ತಾಂತ್ರಿಕ ಕಾರ್ಯ ಮಾಡದಂತೆ ತಿಳಿದು ಬಂದಿದೆ. ಆದರೆ ನಮ್ಮ ಮನೆಯಲ್ಲಿ ಯಾವುದೋ ನಾನ್ ವೆಜ್ ಮಾಡ್ತಾ ಇರ್ತಾರೆ, ಆದರೆ ಬೆಕ್ಕು ಸತ್ತ ವಾಸನೆ ಬರುತ್ತೆ. ಈ ವಾಮಾಚಾರಕ್ಕೂ ಮತ್ತು ಈ ತರ ದುರ್ವಾಸನೆಗೂ ಸಂಬಂಧ ಇದೆಯಾ? ಅದು ಯಾವ ಥರದ ವಾಮಾಚಾರ ಮಾಡಿರ್ತಾರೆ? ಹಾಗಾದ್ರೆ ಇಂತಹ ಸಮಸ್ಯೆಗಳೇನಾದ್ರೂ ಕಂಡು ಬಂದ್ರೆ ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಇದು ಇಷ್ಟು ಮಾತ್ರ ಅಲ್ಲದೆ ವಾಮಾಚಾರಕ್ಕೂ ದುರ್ವಾಸನೆಗೂ ಏನಾದರೂ ಸಂಬಂಧ ಇದೆಯಾ? ಅದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಜ್ಞಾನವರ್ಧಕ ಇದ್ದಾವೆ. ಹಾಗೆ ಸಮಸ್ಯೆಗಳಿದ್ರೆ 6364205078 ಬರೆಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಅದರ ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡು ಅದರ ಪ್ರಯೋಜನ ಪಡೆಯಬಹುದು. ವಾಮಾಚಾರ ಸಮಸ್ಯೆ ನಿವಾರಣೆಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಇವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಗಮನಿಸ್ತಕ್ಕಂಥದ್ದೇನಾಗಿದೆ, ಮೊದಲನೇ ಪ್ರಶ್ನೆ, ವಾಮಾಚಾರಕ್ಕೂ ದುರ್ವಾಸನೆಗೂ ಸಂಬಂಧ ಇದೆ? ಖಂಡಿತ ಸಂಬಂಧ ಇದೆ. ಹೇಗೆ? ಹಾಗಾದ್ರೆ ಯಾವ ವಾಮಾಚಾರ ಕಾರ್ಯಾದಿಗಳನ್ನು ಮಾಡ್ತಾರೆ? ಹೆಸರಲ್ಲೇ ಇದೆ ವಾಮಮಾರ್ಗ ಅಂತ. ವಾಮಮಾರ್ಗ ಅಂದ್ರೆ ಏನು? ನೇರವಾಗಿ ಯಾವುದು ಕೂಡ ಗೊತ್ತಾಗೋದಿಲ್ಲ, ಬದಲಿಗೆ ಮೋಸದ ಮಾರ್ಗ, ಅನ್ಯಾಯ ಮಾಡುವ ಮಾರ್ಗ, ಕತ್ತಲೆಯ ಮಾರ್ಗ ಅಂತ. ಈ ಕತ್ತಲೆಯ ಮಾರ್ಗಗಳಲ್ಲಿ, ಅನ್ಯಾಯದ ಮಾರ್ಗಗಳಲ್ಲಿ, ಮೋಸದ ಮಾರ್ಗಗಳಲ್ಲಿ ಎಂದಾದರೂ ಶುಭವೂ ನಡೀತಕ್ಕಂಥದ್ದು ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಎಲ್ಲಿ ಶುಭವಿರುತ್ತೆ ಅಲ್ಲಿ ಸುವಾಸನೆ ಇರುತ್ತೆ, ಎಲ್ಲಿ ಶುಭವಿರುತ್ತೆ ಅಲ್ಲಿ ಸುಗಂಧವಿರುತ್ತೆ. ಎಲ್ಲಿ ಮಾರಣ ಕ್ರಿಯೆಗಳು, ಮನುಷ್ಯನನ್ನೇ ಜೀವನ ಕೊಲ್ಲುವುದು, ಮನುಷ್ಯ ಜೀವವನ್ನ ಕೊಲ್ಲುವುದು, ಮನುಷ್ಯನನ್ನ ಬದುಕಿದ್ದಂತೆ ಮಶಣಕ್ಕೆ ಕಳಿಸ್ಬಿಡೋದು, ಅಂದ್ರೆ ಅವ್ನು ಬದುಕ್ತಾ ಇದ್ದೀನಿ ಅನ್ನೋದು ಗೊತ್ತಾಗಲ್ಲ ಮನುಷ್ಯನಿಗೆ, ಅಷ್ಟು ಮಟ್ಟಿಗೆ ಮಾಡೋದು, ಅಷ್ಟರ ಮಟ್ಟಿಗೆ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇದೇನು ಕತ್ತಲೆ ಲೋಕದ ಕಾರ್ಯಗಳು. ಹಾಗಾಗಿ ಈ ಕಾರ್ಯಗಳನ್ನು ಮಾಡ್ತಕ್ಕಂಥ ಯಾವುದು ಬುದ್ಧಿಯಿಂದ ಕಲುಷಿತ ಆಗಿದ್ದಾವೆ, ರೋಗಾಣುಗಳಿಂದ ಕೂಡಿದ್ದಾವೆ. ಅವನು ತಾಂತ್ರಿಕನೇ ಆಗಿರ್ಲಿ ಬದುಕಿರ್ತಕ್ಕಂಥವ್ರು ಮತ್ತು ಆತ್ಮಗಳಾಗಿದ್ದು ಇವರೆಲ್ಲ ಕೂಡ ರೋಗಗ್ರಸ್ತರು, ದೇಹದಲ್ಲೂ ರೋಗಗ್ರಸ್ತರು, ಮನಸ್ಸಿನಲ್ಲಿ ರೋಗಗ್ರಸ್ತರು, ಬುದ್ಧಿಯಲ್ಲೂ ರೋಗಗ್ರಸ್ತರು, ಜೀವನದಲ್ಲೂ ರೋಗಗ್ರಸ್ತರು, ಭೂಮಿಯಲ್ಲಿ ರೋಗಗ್ರಸ್ತರು. ಒಟ್ಟಾರೆ ಭೂಮಿಯ ಮೇಲೆ ಒಂದ್ ರೀತಿಯಾಗಿ ಕರೋನಾ ಅಟ್ಯಾಕ್ ಆದ್ರೆ ಮನುಷ್ಯ ಸುತ್ತೋಗ್ತಾನಲ್ಲ, ಆ ರೀತಿಯಾಗಿ ಅಟ್ಯಾಕ್ ಆಗ್ತಕ್ಕಂಥ ದೊಡ್ಡ ದೊಡ್ಡ ಇವರು ಕೀಟಾಣುಗಳು.
ಹಾಗಿದ್ದಾಗ ಅಷ್ಟು ಕೊಳ್ತಿರ್ತಕ್ಕಂಥದ್ದು ಹುಳ್ತಿರ್ತಕ್ಕಂಥದ್ರಲ್ಲಿ ವಾಸನೆ ಬರದೆ ಏನಾಗತ್ತೆ? ಈಗ ಯಾವುದೇ ಒಂದು ನೆಗೆಟಿವಿಟಿಯನ್ನು ಒಬ್ಬ ಮನುಷ್ಯನ ಮೇಲೆ ದಾಳಿ ಮಾಡಿಸ್ತಾರೆ ಅಂತ ಇಟ್ಕೊಳ್ಳಿ, ಒಳ್ಳೆಯವ್ರು ಯಾರಾದ್ರೂ ತೊಂದರೆ ಕೊಡಕ್ ಬರ್ತಾರೆ. ನೀವು ಮನುಷ್ಯರು ನೋಡಿದ್ದೀರಾ? ವಿಡಿಯೋ ಇದೆ ಬ್ರಹ್ಮಚರ್ಯದ ಬಗ್ಗೆ, ಈಗಾಗಲೇ 2 ವರ್ಷದ ಮುಂಚೆನೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೆ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೆ. ಯಾರಾದ್ರೂ ಒಳ್ಳೆಯವ್ರ ಭೂಮಿ ಮೇಲೆ ಬೇರೆಯವ್ರಿಗೆ ತೊಂದರೆ ಕೊಡೋದೇನಾದ್ರೂ ನೀವು ನೋಡಿದ್ದೀರಾ? ಮನುಷ್ಯರನ್ನೇ ತಗೊಳ್ಳಿ, ಒಳ್ಳೆಯವ್ರು ತೊಂದರೆ ಕೊಡೋದಿಲ್ಲ, ಕೆಟ್ಟವ್ರು ಮಾತ್ರ ತೊಂದರೆ ಕೊಡೋದು. ಮೊದಲು ಅವ್ರಿಗೆ ತೊಂದರೆ ಮಾಡ್ಕೋತಾರೆ, ಕರ್ಮದಲ್ಲಿ ಅಶುದ್ಧ ಮಾಡ್ಕೊಂಡು ನಂತರದಲ್ಲಿ ಬೇರೆಯವ್ರಿಗೆ ತೊಂದರೆ ಆಗ್ತಕ್ಕಂಥದ್ದು. ಮೊದಲು ಅವ್ರಿಗೆ ಹಾನಿಗೊಳಗಾಗ್ತದೆ. ಈಗ ಕೆಟ್ಟವರು ನೀವು ಗಮನಿಸಿದಂಥ ಸಂದರ್ಭದಲ್ಲಿ ಅವರು ಅಶುದ್ಧವಾಗಿ ಇರ್ತಾರೆ. ಕೊಳೆತಣ್ಣೆ ಯಾವತ್ತೂ ಕೂಡ ವಾಸನೆ ದುರ್ಗಂಧದಿಂದಾನೇ ಕೂಡ. ಈಗ ಯಾವುದೋ ವಾಮಾಚಾರ ಇತ್ಯಾದಿ ಕಾರ್ಯಗಳಾಗಿದೆ ಅಂತ ಸಂದರ್ಭದಲ್ಲಿ ಎಂತಹ ಆತ್ಮಗಳು, ಕಲುಷಿತ ಆತ್ಮಗಳು ಬರ್ತಾವೆ. ಬುದ್ಧಿಯಲ್ಲಿ ಕಲುಷಿತ, ವಾಯುತತ್ವ ರೋಗಾಣುಗಳಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಪ್ರಾಣಿ ಪಕ್ಷಿ ಈ ರೀತಿಯಾಗಿ ಪ್ರಾಣಿಗಳನ್ನೇ ತಿಂತಕ್ಕಂಥದ್ದು, ಕೊಳೆತ ಇದು ತಿನ್ನೋದು, ಇಂಥದ್ದೆಲ್ಲ ಇರುತ್ತಲ್ಲ, ಅಷ್ಟು ಕೆಟ್ಟ ಕೆಟ್ಟವಾದಂತಹ ದುರ್ಗಂಧ. ಅದಕ್ಕೆ ನಿಮ್ಮ ಮನೆಯಲ್ಲಿ ನೀವು ಪಟ್ಟಂತ ಪತ್ತೆ ಮಾಡ್ಬೇಕಂದ್ರೆ ಈ ರೀತಿಯಾಗಿ ವಿಶೇಷವಾಗಿ ಮೊದಲು ಅಟ್ಯಾಕ್ ಆದ್ರೆ ನಿಮ್ಮ ಗೋಡೌನ್ ಅಂತೆಲ್ಲಾರು ಕರೀರಿ ಅಥವಾ ನಿಮ್ಮ ಸ್ಟೋರೇಜ್ ರೂಮ್ ಅಂತನಾದ್ರೂ ಕರೀರಿ. ನಿಮ್ಮ ಮನೆಗಳಲ್ಲಿ ಬೇಡದ ವಸ್ತುಗಳನ್ನ ಥಿಂಗ್ಸ್ಗಳು ಹಾಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ರೂಮ್ ಕೋಣೆ ಮಾಡ್ಕೊಂಡಿರ್ತೀರಲ್ವಾ, ವಿಶೇಷವಾಗಿ ಅಲ್ಲಿ ನೋಡಿ, ಅಲ್ಲಿ ಕೆಟ್ಟ ವಾಸನೆ ಬಂದ್ಬಿಡುತ್ತೆ. ನಂತರದಲ್ಲಿ ನೀವು ವಾಸ ಮಾಡ್ತಕ್ಕಂಥ ಶೌಚದ ಮನೆಗಳು, ಸ್ನಾನದ ಮನೆ ಅಥವಾ ಟಾಯ್ಲೆಟ್ ಮನೆಗಳು, ಇಲ್ಲಿ ತುಂಬಾ ಕೆಟ್ಟ ವಾಸನೆ ಬರ್ತದೆ. ನಂತರದಲ್ಲಿ ಈ ಪಾತ್ರೆಗಳನ್ನ ಶುದ್ಧಿಗೊಳಿಸ್ತಕ್ಕಂಥ ಅಡುಗೆ ಮನೆಯ ಟ್ಯೂಬ್ ಏನಿರ್ತಾವೆ, ಪಾತ್ರೆ ತೊಳಿತಕ್ಕಂಥ ಜಾಗಗಳು ಅಥವಾ ಮುಖ ತೊಳಿತಕ್ಕಂಥ ಕೈ, ಇದೆಲ್ಲ ಅಲ್ಲಿ ಅಶುದ್ಧತೆ, ಯಾಕೆಂದ್ರೆ ಅವೇ ಜಾಸ್ತಿ ಅಲ್ಲಿರೋದು. ಈ ತರದ ಏನು ಕೆಟ್ಟ ವಾಸನೆಗಳು ಬಂತು, ಇಲ್ಲ ಯಾವ್ದಾದ್ರು ಮನುಷ್ಯ ನಿಮ್ಮ ಮನೆಯವರೇ ಅನ್ಕೊಳ್ಳಿ, ಇಲ್ಲ ಹೊರಗಡೆಯಿಂದ ಹೋಗಿ ಬಂದಿದ್ದಾರೆ ಅಮಾವಾಸ್ಯೆ ಹುಣ್ಣಿಮೆ ಇಂಥ ಸಂದರ್ಭ, ನಿನ್ನೆ ಹುಣ್ಣಿಮೆ ಆಗಿದ್ದಲ್ವ ಇವತ್ತು, ಇದು ಹಿಂದಿನ ದಿನ, ಅಂತ ಸಂದರ್ಭದಲ್ಲಿ ಹೋಗಿ ಬಂದಿರ್ತಾರೆ. ಅಥವಾ ಎಲ್ಲಾದ್ರೂ ಏನಾದ್ರೂ ಒಂದು ಘಟನೆಗಳು, ಸಾವು ನೋವು ಆಗಿರ್ತಕ್ಕಂಥ ಜಾಗಗಳು, ಆಸ್ಪತ್ರೆಗಳು, ಆಸ್ಪತ್ರೆಯಲ್ಲಿ ಮಾಮೂಲಿ ಸಾಯ್ತಾ ಇರ್ತಾರಲ್ಲ, ಸ್ಮಶಾನ ಇತ್ಯಾದಿ ಇದೆಲ್ಲ ಸಾಯ್ತಾ ಇರ್ತಾರೆ. ಹಾಗೆ ಬೇರೆ ಬೇರೆ ಜಾಗಗಳಲ್ಲೇ ಎಲ್ಲ ಏನ್ ಹೋಗಿ ಬಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಏನೇನೋ ಅವರು ಮಂತ್ರ ಮಾಡ್ಸೋಕ್ ಹೋಗಿರ್ತಾರೆ, ಪರಿಹಾರಕ್ಕೆ ಹೋಗಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ, ಯಾವ್ಯಾವ್ದೋ ಉದ್ದೇಶಕ್ಕೂ ಹೋಗಿರ್ತಾರೆ ಅಂತ ಇಟ್ಕೊಳ್ಳಿ. ಗಂಡಸ್ರು ಹೆಂಗಸ್ರು ಯಾರೋ ಹೋಗಿರ್ತಾರೆ ಮನೇಲಿ, ಅವರು ನಿಮ್ ಮನೆಗ್ ಬಂದಾಗ ತುಂಬಾ ಕೆಟ್ಟ ವಾಸನೆ ಬಂದಿದೆ ಅಂತಂದ್ರೆ ನೀವು ಎರಡನೇ ಮಾತಾಡೋಗಿಲ್ಲ, ನೀವು ಬರ್ದಿಟ್ಕೊಡ್ಬೇಕು. ನಿಮ್ಮ ಮನೆಗೆ ಧೂಳಿ ಪಟ್ಟೆ ಎದುರಿಸ್ತಕ್ಕಂಥವ್ರು, ನಿಮ್ಮ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಮಾಡ್ತಕ್ಕಂತಹ ಬುದ್ಧಿಯಲ್ಲಿ ಕಲ್ಲಿನಂತೆ ಏನ್ ಹೇಳಿದ್ರು ಒಳಿತು ಹೇಳಿದ್ರೆ ಒಂದು ಸುಡಬೇಕು ಅಥವಾ ಒಂದು ಉಡಾಯಿಸ್ಬೇಕು, ಬಾಂಬ್ ಬಿಟ್ಟು ಉಡಾಯಿಸ್ತಾರಲ್ಲ ಹಂಗೆ.
ಆಗ್ಲೇ ಅವು ಸುಮ್ಮನಾಗೋದಿಲ್ಲ, ನಷ್ಟ ಆಗೋದು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯನ ಬುದ್ಧಿ ಹಾಳು ಮಾಡ್ತಾವೆ, ಜೀವನ ಹಾಳು ಮಾಡ್ತಾವೆ, ಆರೋಗ್ಯ ಹಾಳು ಮಾಡ್ತಾವೆ, ಮನೆ ಹಾಳು ಮಾಡ್ತಾವೆ, ಮನೆ ವಾತಾವರಣ ಹಾಳು, ಪ್ರೀತಿ ವಾತ್ಸಲ್ಯ ಹಾಳು ಮಾಡ್ತಾ, ವ್ಯವಹಾರ ಹಾಳು ಮಾಡ್ತಾ. ಈಗ ಮನೆಯ ಜನಗಳ ಯಾರಾದ್ರೂ ಹೊರಗಡೆ ಹೋಗಿದ್ದವ್ರು ಬಂದ್ರು, ಕಾರ್ಯಕ್ರಮಕ್ಕೆ ಹೋಗಿರ್ಲಿ ಬೇಕಾದ್ರೆ, ಒಂದ್ ಮದ್ವೆ ಆಗಿತ್ತು, ಒಂದ್ ಬರ್ತಡೇ ಆಗಿತ್ತು, ಒಂದ್ ಫಂಕ್ಷನ್ ಆಗಿತ್ತು, ಯಾವ್ದೋ ಒಂದು ಆಯೋಜನೆ, ಒಂದು ಧ್ಯಾನದ ಆಯೋಜನೆಗಳು, ಯೋಗದ ಆಯೋಜನೆಗಳು ಯಾವುದೋ ಒಂದು ಆಗಿತ್ತು, ಹೋಗಿದ್ರು ಬಂದ್ರು ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಅಂಥದ್ದೇನಾದ್ರೂ ನಿಮಗೆ ಕಂಡು ಬಂದ್ರೆ ನಿಮ್ಮ ಮನೆಯ ಜನಗಳಲ್ಲಿ ನೀವು ಎರಡನೇ ಮಾತಿಲ್ಲದೆ ನಿಶ್ಚಯ ಮಾಡ್ಕೊಡು, ಇದು ತುಂಬಾ ದೊಡ್ಡ ಮಟ್ಟದ, ಆ ರೀತಿಯಾಗಿ ಯಾವುದು ಅಷ್ಟು ಸುಲಭವಾಗಿ ಬರೋದಿಲ್ಲ. ಈಗ ಯಾಕೋ ಭಯ ಇರುತ್ತೆ ನಷ್ಟ ಮಾಡ್ತಾರಂತ. ಮನುಷ್ಯನೇನ್ ಕಡಿಮೆನಾ? ಯಾವ ತಾಂತ್ರಿಕದಿಂದ ಏನ್ ಕಡಿಮೆ ಅಲ್ಲ, ಎಲ್ಲ ಜ್ಞಾನ ಇರುತ್ತೆ. ಏನ್ ದೇಹ ಓದಿರ್ತಾರಷ್ಟೇ, ಎಲ್ಲ ಜೀವನೇ, ಎಲ್ಲ ಆತ್ಮಗಳೇ. ಹಾಗಾಗಿ ಅವರು ತುಂಬಾ ಸ್ಟ್ರಾಂಗ್ ಮನುಷ್ಯ, ದೇಹನೇ ಪಡ್ಕೊಂಡಿರ್ತಾರೆ ಅಂದ್ರೆ ಅವ್ರೇನ್ ಸಾಮಾನ್ಯ ಅಲ್ಲ. ಹಾಗಾಗಿ ಮನುಷ್ಯನಿಗೆ ಎದುರುತ್ತಾ ಈಗಿದ್ದಾಗ ಒಂದ್ ವೇಳೆ ಆ ಥರದಲ್ಲಿ ಏನಾದ್ರು ಬಂದ್ರೆ ನೀವು ತಿಳ್ಕೊಬೇಕು, ಒಂದು ಕೆಟ್ಟ ಅಶುದ್ಧ ಆತ್ಮಗಳು ಒಟ್ಟಿಯಾಗಿ ಕೊಳಕು, ಅಷ್ಟರ ಮಟ್ಟಿಗೆ ಕೆಟ್ಟ ದುರ್ವಾಸನೆ. ಅದೇನಾದ್ರೂ ನಿಮ್ಗೆ ಒಂಚೂರು ಸ್ಮೆಲ್ ಏನಾದ್ರು ಬಂತು ಅಂದ್ರೆ ನಿಮ್ಗೆ ವಾಮಿಂಟೇ ಶುರು ಆಗ್ಬಿಡುತ್ತೆ, ಬೇಕಾದ್ರೆ ಜ್ವರನೇ ಬರುತ್ತೆ, ತಲೆನೋವೇ ಬಂದ್ಬಿಡುತ್ತೆ. ಈಗ ಅದಕ್ಕೆ ನೋಡಿ, ಯಾರ್ಯಾರು ಹೊರಗಡೆ ಹೋಗಿ ಬರ್ತಾರೆ, ಮ್ಯಾಕ್ಸಿಮಮ್ ಏನಾದ್ರು ಒಂದ್ ಸ್ವಲ್ಪ ಅವ್ರ ಜೀವ ವೀಕ್ ಆಗಿತ್ತು, ಆ ಥರದ್ದು ಯಾವ್ದೋ ವಾಯು ಸೋಕಿತ್ತು ಅಂದ್ರೆ ಮನೆಗೆ ಬಂದ ತಕ್ಷಣ ತಲೆನೋವು ಅಂತ ತಲೆಗೆ ಬಟ್ಟೆ ಇಲ್ಲ ಮಾತ್ರೆ, ಕಾಫಿ ಕೊಡು ಟೀ ಕೊಡು, ಕಾಫಿ ಕೊಡು ಟೀ ಕೊಡು, ಇಲ್ಲ ಅವರು ಹೀಲ್ ಮಾಡ್ಕೊಳ್ಳೋದು, ಏನೋ ಒಂದು ಆಚರಣೆ ಮಾಡೇ ಬಿಡ್ತಾರೆ. ಇಲ್ಲ ಆಸ್ಪತ್ರೆಗೆ ಹೋಗೋದು, ಇಲ್ಲ ಏನಾದ್ರು ಮನೆಯ ಮದ್ದುಗಳನ್ನು ಮಾಡ್ಕೊಳ್ಳೋದು, ನ್ಯೂಡ್ಸ್ ಹಾಕೋದು, ಏನೋ ಒಂದು ಮಾಡ್ಕೊಬಿಡ್ತಾರೆ. ಇದೆಲ್ಲ ಅಂತಹ ದುರ್ಗಂಧ ಅವ್ರಿಗೆ ಸೋಕಿರುತ್ತೆ ಗಾಳಿ. ಈ ತರ ಯಾವಾಗ ಹಿಂಗ್ ಬಂದ್ರೆ ಅದು ವಾಮಾಚಾರದ ಕಾರಣದಿಂದ ಮ್ಯಾಕ್ಸಿಮಮ್ ಆಗಿರುತ್ತೆ. ಇಲ್ಲ ಕೆಲವರು ಯಾರಾದ್ರೂ ತುಂಬಾ ಚೆನ್ನಾಗಿ ಕೆಂಪು ಸೀರೆಗಳನ್ನ, ಕೆಂಪು ಬಟ್ಟೆಗಳನ್ನ, ಕೆಂಪು ಶರ್ಟ್ಗಳನ್ನ, ಕೆಂಪು ಟೀ ಶರ್ಟ್ಗಳನ್ನ, ಕೆಂಪು ಟೊಪ್ಪಿಗಳನ್ನ ಈ ತರ ಬಿಸಿಲು ಸಂದರ್ಭದಲ್ಲಿ ಯಾವ್ದಾದ್ರು ಫಂಕ್ಷನ್ ಅಲ್ಲಿ ಇಲ್ಲಿ ಅಂತ ಹಾಕಿದ್ರು ಕೂಡ ಆಕರ್ಷಿತವಾಗಿರುತ್ತೆ. ಈ ವಾಮಾಚಾರ ಘಟನೆಗಳು ಆದ್ರೆ ಮನೆ ಒಟ್ಟಾರೆಯಾಗಿ ಅವು ಬಂತು ಅಂದ್ರೆ ಇಲ್ಲಿ ಏನೇನ್ ಬರುತ್ತೆ ತಗೊಳ್ಳಿ, ಯಾವ ಕಾರಣಕ್ಕೆ ಬರೋದು? ನಿಮ್ಮ ಮನೆ ಚೆನ್ನಾಗಿದೆ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರ ಅಂತ ಇಟ್ಕೊಳ್ಳಿ, ನಿಮ್ಮ ಮನೆ ಶುದ್ಧವಾಗಿ ಇಟ್ಕೋತೀರಿ, ನಿಮ್ಮಲ್ಲಿ ಕ್ಲೀನ್ನೆಸ್ ಇದೆ. ಈಗ ನಿಮ್ಮ ಮನೆ ಅಶುದ್ಧ ಮಾಡ್ಬೇಕು, ಯಾಕೆ? ನಿಮ್ಮ ಮನೆಯಲ್ಲಿ ದೈವಿಕ ಆಚರಣೆ ಇರುತ್ತೆ, ಪೂಜೆ ಮಾಡ್ತಾ ಇರ್ತೀರ, ಒಂದ್ ವೇಳೆ ದೇವರು ಕೂಡ ನೆನ್ಸಿರ್ಬೋದು, ಅಥವಾ ದೇವ್ರ ದೃಷ್ಟಿನಾರು ಇರ್ಬೋದು, ಅಥವಾ ಬಂದಾರು ಹೋಗ್ತಾ ಇರ್ಬೋದು. ಅದೆಲ್ಲ ವಾತಾವರಣ ಹಾಳು ಮಾಡ್ಬೇಕಂದ್ರೆ ಅಲ್ಲಿ ಅಶುದ್ಧತೆ ನಿರ್ಮಾಣ ಆಗ್ಬೇಕು. ಅಶುದ್ಧತೆ ನಿರ್ಮಾಣ ಆಗ್ಬೇಕಂದ್ರೆ ಏನೇನ್ ಬರ್ಬೇಕು? ಸೊಳ್ಳೆಗಳು ಬರ್ಬೇಕು, ನೊಣಗಳು ಬರ್ಬೇಕು, ಚಿಗಟಗಳು ಬರ್ಬೇಕು, ಇರುವೆಗಳು ಬರ್ಬೇಕು, ಹಲ್ಲಿಗಳು ಬರ್ಬೇಕು, ಕಾಕ್ರೋಚ್ ಬರ್ಬೇಕು. ಇದೆಲ್ಲ ಬರ್ಬೇಕು ಅಂದ್ರೆ ಅಶುದ್ಧತೆ ನಿಮ್ಮ ಮನೆ ಕಡೆಗೆ ಸೆಳಿಬೇಕು.
ಹಾಗಾಗಿ ಅಂಥವು ಯಾವ್ದಾದ್ರು ಒಂದು ಟೈಮಲ್ಲಿ ಎಂಟ್ರಿ ಆಯ್ತು ಅಂದ್ರೆ ಹಂತ ಹಂತವಾಗಿ ಮನೆ ಬಲೆ ಕಟ್ತಕ್ಕಂಥದ್ದು, ಮನೆಗಳೆಲ್ಲ ಜೇಡ್ರ ಬಲೆ ಥರ ಆಗ್ತಾ, ಅಥವಾ ಆಹಾರ ಅಶುದ್ಧ ಆಗೋದು. ಈಗ ನೀವೇನು ಆಹಾರ ಮಾಡಿದ್ರು ಮುಟ್ ನೋಡ್ತೀವಿ, ಇಲ್ಲ ಸ್ಮೆಲ್ ತಗೋತ, ಅದರಿಂದ ಅಶುದ್ಧ ಆಗುತ್ತೆ. ಹಣ್ಣುಗಳು ಕೊಳೆಯೋದು, ಹೂಗಳಿಟ್ಟು ಕೊಳೆಯೋದು, ಯಾವುದೇ ಒಂದು ವಸ್ತುಗಳಿಟ್ರು ಕೂಡ ಅವು ಬೇಗ ಬೇಗ ಧೂಳು ಹಿಡಿಯೋದು ಅಥವಾ ಕೆಲಸ ಕಾರ್ಯಗಳಾಗೋದು, ಈ ಥರದಲ್ಲೆಲ್ಲ ಹಂತ ಹಂತವಾಗಿ ಶುರುವಾಗ್ಬಿಡುತ್ತೆ. ಇದಕ್ಕೋಸ್ಕರ ತುಂಬಾ ದೊಡ್ಡ ಮಟ್ಟದಲ್ಲಿ ಹಾನಿಯನ್ನ ಮಾಡ್ಬೇಕಂದ್ರೆ ದೊಡ್ಡ ಮಟ್ಟದ ಕೆಟ್ಟ ದುರ್ವಾಸನೆಯಿಂದ ಕೊಳೆತು ಉಳಿದು ಇದಾಗಿರ್ತಕ್ಕಂಥ ಅಂತ ದುಷ್ಟ ಬುದ್ಧಿಯ ಆತ್ಮಗಳನ್ನ ಕೂಡ ಮನೆಗೆ ಅಥವಾ ಮನುಷ್ಯನ ಜೀವನದಲ್ಲಿ ಸೇರ್ಪಡೆ ಮಾಡ್ತಾರೆ. ಅದರಿಂದಾಗಿ ಅವರಿಗೆ ಆಹಾರ ಸೇರೋದಿಲ್ಲ, ನಿದ್ದೆ ಬರೋದಿಲ್ಲ, ಸಮಾಧಾನ ಇರೋದಿಲ್ಲ, ಯಾವಾಗ್ಲೂ ಕೂಡ ಅವರಲ್ಲಿ ಭಯ ವಾತಾವರಣ ಅಥವಾ ಜಗಳದ ವಾತಾವರಣ, ಅಥವಾ ಅವ್ರಿಗೆ ಒಂದ್ ರೀತಿಯಾಗಿ ರೋದನ, ಅಳು ರೀತಿಯಾಗಿ, ಅಥವಾ ಕೆಲವರು ಮನೆಯಲ್ಲೇ ಇರೋದಿಲ್ಲ, ಮನೆಗೆ ಸೇರೋದಿಲ್ಲ, ಮನೆಗೆ ಬರೋದಿಲ್ಲ. ಅದ್ರಲ್ಲಿ ವಿಶೇಷವಾಗಿ ಗಂಡು ಮಕ್ಕಳಲ್ಲೇ ನಾವು ಜಾಸ್ತಿ ನೋಡೋದು ಅದನ್ನು. ಹೆಣ್ಮಕ್ಳು ಹೇಗೋ ಅನ್ಸರ್ಸ್ಕೊಂಡು ಶರೀರ ಹಾಳು ಮಾಡ್ಕೋತಾರೋ, ಆರೋಗ್ಯ ಹಾಳು ಮಾಡ್ಕೋತಾರೋ, ಬುದ್ಧಿ ಹಾಳು, ಇನ್ನು ಮನೆ ಬಿಟ್ಟೆಲ್ಲಿಗೆ ಹೋಗೋದಿಲ್ಲ. ವೃತ್ತಿ ಮಾಡ್ತಕ್ಕಂಥವ್ರೆಲ್ಲ ಮಾಡ್ಲೇಬೇಕಾಗತ್ತೆ, ಹೊರಗಡೆ ಹೋಗೋದು ಬರೋದು ಮಾಡ್ಬೇಕಾಗತ್ತೆ. ಆದ್ರೆ ನೀವು ಗಮನಿಸಿ, ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಜೀವಕ್ಕೆ ಬಾಧೆ ಆಗ್ತಾ ಇರತ್ತೆ, ಅದನ್ನು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಇದಕ್ಕೆ ಸಂಬಂಧ ಇದೆ. ಎಲ್ಲಿ ಯಾವುದೇ ವಾಮಾಚಾರ ಘಟನೆಗಳನ್ನ ನಡೆದ್ರೆ ಇಂಥ ಹಾನಿಕಾರಕ ಲಕ್ಷಣಗಳನ್ನ ಕಂಡೇ ಕಾಣ್ತೀರ. ಈ ತರ ಇದು ನಿಮ್ಗೆ ಕಾಣಿಸ್ಕೊಳ್ಳೋದು ಕಡ್ಡಾಯನಾ? ಆ ಥರ ಏನು ಕಡ್ಡಾಯ ಇಲ್ಲ. ಬದಲಿಗೆ ಆ ಥರದ ವಾತಾವರಣ ಅಂತೂ ಇದ್ದೇ ಇರುತ್ತೆ. ನಿಮ್ಮ ಮನೆ ಹೊರಗಡೆ ಇರ್ಬೋದು, ವ್ಯವಹಾರದ ಸ್ಥಳಗಳಲ್ಲಿ ಇರ್ಬೋದು, ವೆಹಿಕಲ್ಗಳಿದ್ರೆ ಅಲ್ಲಿರ್ಬೋದು, ಈ ರೀತಿಯಾಗಿರುತ್ತೆ. ಈ ಥರದಕ್ಕೆ ಅಂತಹ ಪ್ರಾಣಿಗಳ ಮೂಲಕನೇ ಅದರ ತಾಂತ್ರಿಕ ಕಾರ್ಯ ಮಾಡಿರ್ತಾರ ಅಂತ. ಒಂದು ಶುದ್ಧ ದೇಹನ ಬೇಗ ಹದಗೆಡಿಸ್ಬೇಕು, ಬೇಗ ನಷ್ಟ ಮಾಡಬೇಕು ಅಂದ್ರೆ ಅದು ಪ್ರಾಣಿ ಇಷ್ಟರ ಮಟ್ಟಿಗೆ ಜಟಿಲ ಆತ್ಮ, ಅದು ತೂಕ ಇರುತ್ತೆ ನೋಡಿ. ಯಾವೊಬ್ಬ ಮನುಷ್ಯನಿಗೆ ಕುತ್ತಿಗೆ ಮೇಲೆ ಎತ್ತಕ್ಕಾಗೋದಿಲ್ಲ ಅಂತಾರೆ, ಭುಜ ಮೇಲೆ ಎತ್ತಕ್ಕಾಗೋದಿಲ್ಲ ಅಂತಾರೆ, ಕೈ ಮೇಲೆ ಎತ್ತಕ್ಕಾಗೋದಿಲ್ಲ ಅಂತಾರೆ, ಕಾಲ್ ಮೇಲೆ ಎತ್ತಕ್ಕಾಗೋದಿಲ್ಲ ಅಂತಾರೆ. ಯಾರೊಬ್ರು ಹಿಡಿದು ಕೂರಿಸ್ಬೇಕು, ಯಾರು ಒಬ್ರು ಅವ್ರನ್ನ ಕೈ ಹಿಡಿದು ಮೇಲಕ್ಕೆ ಎತ್ತಬೇಕು, ಕೂತಿದ್ರೆ ಎತ್ತಬೇಕು, ಅವ್ರು ಮಲಗಿದ್ರೆ ಒಂದು ಕಾಲು ಆ ಕಡೆ ಈ ಕಡೆ ನಿಧಾನಕ್ಕೆ ಹಿಂಗೆ ತೆಗ್ದಿಟ್ಟಿ ತೆಗ್ದಿಟ್ಟಿ, ಆಮೇಲೆ ಅವ್ರು ಯಾರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಡ್ಕೊಂಡು ಏನಾರು ಒಬ್ರು ಮನುಷ್ಯನ ಎತ್ತುತ್ತಾ ಇರ್ತಾವೆ. ಸ್ವಲ್ಪ ವಯಸ್ಸು ಆಗಿರಲ್ಲ, ಏನು ಇನ್ನೊಂದು 40-50 ವರ್ಷ ಅನ್ಕೊಳ್ಳಿ ಯಾರ್ಯಾರಿಗಾರು, ಅಂಥವ್ರಿಗೂ ಎಲ್ಲ ಒಂದು ಸಬಾರ್ಡಿನೇಟ್ ಆಗಿ ಯಾರ ಜೊತೆಗೆ ಇತ್ಕೊಂಡು ಅವ್ರ ಕೈ ಕಾಲು ಇದು ಮಾಡ್ಬೇಕು. ಕಾರಣ ಇಷ್ಟೇ, ಅದ್ರಲ್ಲಿ ಏನ್ ಬೇರೆ ಏನಿಲ್ಲ. ಅದ್ರಲ್ಲಿ ಹೆಚ್ಚು ಮನುಷ್ಯನ ಆತ್ಮಗಳಿರೋದಿಲ್ಲ ಮನುಷ್ಯನ ದೇಹದಲ್ಲಿ. ವಿಪರೀತವಾಗಿ ತೂಕ ಇರ್ತಕ್ಕಂಥ ಪ್ರಾಣಿ ಆತ್ಮಗಳಿರ್ತವೆ, ಅವುಗಳನ್ನು ಹಿಡಿತಾರ. ಹಾ, ಅಂತಹ ಯಾವ ಪ್ರಾಣಿಗಳ ಆತ್ಮ ತುಂಬಾ ಸರಳವಾಗಿ ಸಿಕ್ಕೋಬಿಡ್ತವೆ, ಮನುಷ್ಯನ ಹಿಡಿಯೋದು ಕಷ್ಟ ಇರುತ್ತೆ. ಹಾಗಾಗಿ ಅಂಥದ್ದೆಲ್ಲ ತುಂಬ ಭಾರ, ತೂಕ.
ಆ ಇಡೀ ಮೈ ಕೈ ಎಲ್ಲ ನೋವಾಗಿದೆ ಅಂತಂತಾರೆ, ಹೇಳಕ್ಕಾಗೋದಿಲ್ಲ ಅವರಿಗೆ, ಕೂರಕ್ಕಾಗೋದಿಲ್ಲ. ಯಾವ ಮಾತ್ರೆ ತಗೊಂಡು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹಾಗೇನೋ ಒಂದು ಟೈಮ್ ಆದ್ರೂ ಬರೀ ನಿದ್ದೆ ನಿದ್ದೆ ನಿದ್ದೆ, ಆದ್ರೆ ಅವ್ರಿಗೆ ಆರೋಗ್ಯ ಬರೋದಿಲ್ಲ. ಅದರಲ್ಲಿ ಮಾತ್ರೆಯಲ್ಲಿ ಏನೂ ಆಗೋದಿಲ್ಲ, ಅವಕ್ಕೇನು ತೊಂದರೆ ಆಗೋದಿಲ್ಲ. ನೆಗೆಟಿವಿಟಿ ಇದ್ರೆ ದೇಹದಲ್ಲಿ ತೂಕ ಆದ್ರೆ ಹೇಗೆ ಹೋಗುತ್ತೆ? ವಾಯುನ ಹೇಗೆ ಇದು ಮಾಡ್ತೀರಾ ನೀವು? ವಾಯುನ, ಆ ಕೆಟ್ಟ ವಾಯುನ ಮಾತ್ರೆ ಹೇಗೆ ದೂರ ಮಾಡುತ್ತೆ? ಇಂಜೆಕ್ಷನ್ ಹೇಗೆ ದೂರ ಮಾಡುತ್ತೆ ಕೆಟ್ಟ ವಾಯುನ? ದೇಹದೊಳಗಡೆ ಕೆಟ್ಟ ವಾಯು ಸೇರ್ಕೊಂಡಿರುತ್ತೆ, ವಾಯು ರೂಪದಲ್ಲೇ ಇರುತ್ತಲ್ವ ಆತ್ಮಗಳು. ಅದು ಪ್ರಾಣಿ ಆತ್ಮ, ಅದು ತೂಕ ಇರುತ್ತೆ ಮೊದಲಾಗೆ. ಈಗ ಒಂದು ಹುಲಿ ಆಗಿರ್ಬೋದು, ಒಂದು ಚಿರತೆ ಆಗಿರ್ಬೋದು, ಒಂದು ಆನೆ ಆಗಿರ್ಬೋದು, ಅಥವಾ ಈ ಹಂದಿ ಅಂತ ಐತೆ ಇದ್ರೆ ಅಂಥದ್ದೆಲ್ಲ ತೂಕ ತೂಕ ಇರುತ್ತೆ ಅಂತ. ಇದೆಲ್ಲ ಹೇಳ್ಬಾರ್ದು, ಯಾರು ಹೇಳ್ಕೊಡೋದಿಲ್ಲ, ಏ ಇದೆಲ್ಲ ನಂಬಕ್ಕಾಗಲ್ಲ ಅಂತ. ಗೊತ್ತಿರೋರಿಗೆ ಗೊತ್ತು ಸೂಕ್ಷ್ಮ ಲೋಕದ ಕತೆ. ಈ ಥರದ್ದೆಲ್ಲ ಭಾರದಿಂದ ಒಂಥರ ಕೆಂಡಾಮೃಗ, ಖಡ್ಗಾಮೃಗ ಈ ಥರದ್ದೆಲ್ಲ ಇರ್ತಿತ್ತು, ತೂಕ ಇರ್ತಕ್ಕಂಥದ್ದು. ಕರಡಿ ಯಾರಿಗೆ ಇದು ಮುಳ್ಳು ಚುಚ್ಚಿದಾಗೆ ಆಗ್ತಾ ಇರುತ್ತೆ ನೋಡಿ ಪೂರ್ಣ ಶರೀರ ಎಲ್ಲ. ಅದು ತುಂಬ ಡಿಮ್ಯಾಂಡ್ ಅದಕ್ಕೆ. ಈಗ ಮನುಷ್ಯ ಕೂತ್ರೆ ಕೂರಕ್ಕಾಗಲ್ಲ, ನಿಂತ್ರೆ ನಿಲ್ಲಕ್ಕಾಗಲ್ಲ. ಮೈ ಇಡೀ ಯಾವಾಗಲೂ ಕೂಡ ಸೂಜಿಗಳು ಚುಚ್ಚಿದಂತೆ ಚುಚ್ಚಿದಂತೆ ಆಗುತ್ತೆ ಮನುಷ್ಯನಿಗೆ. ಮುಳ್ಳಂದಿ ಅಂತ ಎಂಥದ್ದು ಕರೀತಾರೆ, ಏನೇ ಹೆಸರೇ ಇದೆ ಅದೇ ಪ್ರಾಣಿ. ಅದನ್ನು ಸಾಯಿಸೋದು, ಅದನ್ನ ಅವು ಸಿಕ್ಕಿದ್ರೆ ಬಿಡೋದಿಲ್ಲ, ಅವನ್ನ ಇದು ಮಾಡೋದು ಅಂಥದ್ದೆಲ್ಲ ಕೂಡ ದೇಹಕ್ಕೆ ಸೇರ್ಪಡೆ ಇದೆ. ಅವೆಲ್ಲ ಏನಾಗುತ್ತೆ, ವೆರಿ ಹೆವಿ ತೂಕ ಮತ್ತೆ ಹೆವಿ ಟಾರ್ಚರ್ ಆ ಮನುಷ್ಯನಿಗೆ. ಕೂಲಿಕ್ಕಾಗೋದಿಲ್ಲ, ಕೆರ್ಕೊಳ್ಳೋದು, ಮೈ ಕೆರ್ಕೊಳ್ಳೋದು, ಪರ್ಚ್ಕೊಳ್ಳೋದು, ಉರಿ, ಆ ಒಂದು ಚುಚ್ಚು ಚುಚ್ಚಿದಂತೆ ಶರೀರನ ಚುಚ್ಚಿದಂತೆ ಆಗೋದು, ಬಾಧೆ ಆಗೋದು. ಇದೆಲ್ಲ ಯಾರು ಹೈಲೈಟ್ ಆಗಿರ್ತಾರೆ ಅಥವಾ ಯಾರು ಶಕ್ತಿಯುತವಾಗಿರ್ತಾರೆ ಅವ್ರನ್ನ ಕ್ಷಿಪ್ರಗತಿಲಿ ನಷ್ಟಗೊಳಿಸ್ಲಿಕ್ಕೆ ಅಂಥದ್ದೆಲ್ಲ ಬಿಡ್ತಕ್ಕಂಥದ್ದು ಇರುತ್ತೆ. ಅವು ಕೂಡ ಕೆಟ್ಟ ವಾಸನೆ ಅಥವಾ ಕೆಟ್ಟ ಒಂದು ರೀತಿಯಾಗಿ ಆಚರಣೆ ಇದೆಲ್ಲ ಇರುತ್ತೆ. ಒಬ್ಬ ಮನುಷ್ಯನನ್ನ, ಎಂಥ ಒಳ್ಳೆ ಮನುಷ್ಯನನ್ನು ಕೂಡ ಒಬ್ಬ ಕಾಮುಕನನ್ನಾಗಿ ಮಾಡ್ಬಿಡ್ತಾ ಅಂತ ಪ್ರಾಣಿ ಪಕ್ಷಿ, ಅದರಲ್ಲಿ ವಿಶೇಷವಾಗಿ ಆತ್ಮಗಳನ್ನ ಪ್ರಾಣಿಗಳನ್ನೇ ಯೂಸ್ ಮಾಡ್ತಕ್ಕಂಥದ್ದು, ಬಳಕೆ ಮಾಡ್ತಾರೆ. ಇದೆಲ್ಲ ಕೂಡ ಈ ತಾಂತ್ರಿಕ ಕಾರ್ಯ, ವಾಮಾಚಾರ ಕಾರ್ಯ ಏನಿದೆ ಇದೆಲ್ಲ ಕಣ್ಣಿಗೆ ಕಂಡು ಬರೋದಿಲ್ಲ. ಏಕೆಂದ್ರೆ ಯಾರಿಗೆ ಎವಿಡೆನ್ಸ್ ಬೇಕು ಅಂತದ್ದು, ಯಾವ ಪಾಠಶಾಲೆ ಐತೆ, ಏನ್ ಇನ್ಸ್ಟ್ರೂಮೆಂಟ್ ಐತೆ, ಎಲ್ಲಿ ಕವರೇಜ್ ನಡೀತಾವೆ, ಅದೆಲ್ಲ ಸಿಗುತ್ತಾ ಕವರೇಜ್ಗೆ? ಸಿಗೋದಿಲ್ಲ. ಯಾರಿಗೆ ಗೊತ್ತಿರುತ್ತೆ ಅವ್ನ ಬೈಲಿಗೆ ಬರೋದಿಲ್ಲ. ಅವ್ನು ದೊಡ್ಡ ಪಿಚಾಚಿಗಳು ಅವು, ಹೇಳೋಕ್ ಬರೋದಿಲ್ಲ. ಹೇಳಿದ್ರೆ ಸುಮ್ಮನೆ ಬಿಡ್ತಾರ ಜನ, ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಹೊಡೆದಾಕ್ತಾರೆ, ಬಂಡೆ ಬಂಡೆ ಗಿಂಡೆ ಕೆಚ್ಚಿ ನಷ್ಟ ಮಾಡ್ಬಿಡ್ತಾರೆ ಅವ್ರನ್ನ. ಬಿಡ್ತಾರ ಜನ, ಏನೇನ್ ಕೆಲಸ ಮಾಡ್ತಾ ಇದೀಯ ನೀನಂತ. ಇದನ್ನ ಯಾರು ಸುಲಭವಾಗಿ ಹೇಳೋಕ್ ಬರೋದಿಲ್ಲ. ಆದ್ರೆ ಯಾರು ಸೂಕ್ಷ್ಮವಾಗಿರ್ತಾರೆ, ಯಾರಿಗೆ ಗೊತ್ತಿರುತ್ತೆ, ಯಾರು ಜ್ಞಾನದಿಂದ ತಿಳಿದಿರ್ತಾರೆ, ಲೋಕದಲ್ಲಿ ಏನ್ ನಡೀತಾ ಇದೆ ಅನ್ನೋ ಆವಿಷ್ಕಾರ ಮಾಡಿರ್ತಾರೆ, ಆಗ ಗೊತ್ತಿರುತ್ತೆ. ಇಲ್ಲಾಂದ್ರೆ ಗೊತ್ತಿರೋರು ಬಯಲಿಗೆ ಬರೋದಿಲ್ಲ ಹಿಂಗೆ ಹೇಳಲಿಕ್ಕೆ ಮಾಡ್ಲಿಕ್ಕೆ. ಯಾಕೆಂದ್ರೆ ಈ ಜನಗಳಿಗೆ ವಿಷಯಗಳು ಗೊತ್ತಾದ್ರೆ ಅವ್ರು ಪ್ರೊಟೆಕ್ಟ್ ಮಾಡ್ಕೊಬಿಡ್ತಾರೆ, ರಕ್ಷಣೆ ಮಾಡ್ಕೋತಾರೆ. ನಮ್ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ.
ಇದೆಲ್ಲ ಕೂಡ ವಿಧಾನ ಇರುತ್ತೆ. ಯಾರು ಇವತ್ತು ನಿನ್ನೆನೆ ಏನೋ ಕಮೆಂಟ್ ಮಾಡಿದ್ದಾರೆ, ಆಗ ನೋಡಿದೆ, ಇದೊಂದು ವಿಷಯ ಹೇಳೋಣ ಅನ್ಕೊಂಡು. ಇದೆಲ್ಲ ಈ ರೀತಿಯಾಗಿ ನಡೆಯುತ್ತೆ. ಅದು ಪ್ರಾಣಿಗಳ ಮೂಲಕ ಕೂಡ ಪ್ರಯೋಗವನ್ನು ಮಾಡಲಾಗಿರುತ್ತೆ, ಅಥವಾ ಪ್ರಾಣಿಗಳಲ್ಲದೆ ಮಾಡಿದ್ರು ಕೂಡ ಅವುಗಳನ್ನ ನಿಮ್ಗೆ ಒಂದ್ಸಾರಿ ಕನೆಕ್ಟ್, ನಿಮ್ಮ ಬಟ್ಟೆ, ತಲೆ ಕೂದಲು, ಚಪ್ಪಲಿ, ಉಗುಳು, ಎಂಜು, ಒಟ್ಟಾರೆ ಅದೇನೋ ಒಂದು ನಿಮ್ಮ ಈ ದೇಹದ ಸ್ಮೆಲ್ ಟೋಟಲಿ ಒಟ್ಟಾಗಿ ಐಡೆಂಟಿಫಿಕೇಶನ್ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದ್ಸಾರಿ ಕೊಟ್ಟರೆ ಮುಗೀತು. ಅದನ್ನು ಬಳಕೆ ಮಾಡಿಕೊಂಡು ಇಂಥವ್ರಿಗೆ ಅಂದ್ರೆ ಇಂಥವ್ರಿಗೇನೆ, ಅಲ್ಲೂ ನಿಯಮಗಳಿರ್ತಾವಲ್ಲ, ಅದೆಲ್ಲ ಪಾಲನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಇಂಥದ್ದೆಲ್ಲ ಪ್ರಾಣಿ ಮೂಲಕ, ಪಕ್ಷಿ ಮೂಲಕ ಇಂಥದ್ದೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಯಾರು ಸಚಿನ್ ಅಂತ ಹೇಳಿ ಕಮೆಂಟ್ ಮಾಡಿದ್ವಿ. ಎಲ್ಲ ಆಚರಣೆಗಳೆಲ್ಲ ಮಾಡ್ತಾರೆ. ಆ ಥರದ್ದೆಲ್ಲ ಇದ್ರೆ ಅವು ಸುತ್ತಮುತ್ತ ಇದ್ದಾವೆ ಅಂತೇಳಿ ಎಚ್ಚೆತ್ಕೊಂಡಿರ್ಬೇಕು. ಮನೆ ದೇವ ಕುಲದೇವದ ಪೂಜೆಯನ್ನು ಚೆನ್ನಾಗಿ ಮಾಡಬೇಕು. ಏಕೆಂದ್ರೆ ಬಾಧೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸ್ಟ್ರಾಂಗ್ ಇರ್ತಕ್ಕಂಥ ಮನುಷ್ಯನ ಅಥವಾ ಒಂದು ಕುಟುಂಬನ ತಕ್ಷಣದಲ್ಲಿ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ಬೇಕಂದ್ರೆ ಹೇಗೆ? ಈಗ ನಮ್ಮನೆ ಎಲ್ಲ ಚೆನ್ನಾಗಿದೆ, ನಿಮ್ಮ ಮನೆಯಲ್ಲಿ ಒಂದು ಅಕ್ಕಿ ಡಬ್ಬ ಇಟ್ಬಿಟ್ಟಿದ್ರಿ, ಅಕ್ಕಿ ಇಟ್ಟು ಅಕ್ಕಿ ಹಿಟ್ಟು ಮಾಡ್ತಾರಲ್ಲ, ಆ ಡಬ್ಬ ಇಟ್ಬಿಟ್ಟಿದ್ರಿ. ಪಾಪ ಹಬ್ಬಕ್ಕೆ ಅಂತ ಎಲ್ಲ ಹೆಣ್ಮಕ್ಳು ವರಮಹಾಲಕ್ಷ್ಮಿ ಪೂಜೆ ಈಗ ನೆನ್ನೆ ಆಯ್ತಲ್ವ, ಎಲ್ಲ ನೀಟಾಗಿ ತೊಳೆದು ಗುಡಿಸಿ ಒರೆಸಿ ಎಲ್ಲ ಚಂದ ಮಾಡ್ಕೊಬಿಟ್ಟಾರೆ ಇಡೀ ಮನೆ. ಅವ್ರ ಗ್ರಹಚಾರಕ್ಕೆ ಏನು ದೊಡ್ಡ ಡಬ್ಬ ಇಟ್ಬಿಟ್ಟಾರೆ, ಅದೇನೋ ಮುಚ್ಚಳ ಕಳ್ಕೊಂಡು ಬಿತ್ತು ಅಂತ ಇಟ್ಕೊಳ್ಳಿ. ಪಾತ್ರೆ ಮೇಲೂ ಅಕ್ಕಿ ಹಿಟ್ಟು, ವಸ್ತುಗಳ ಮೇಲೂ ಅಕ್ಕಿ ಹಿಟ್ಟು, ನೆಲದಲ್ಲೂ ಅಕ್ಕಿ ಹಿಟ್ಟು, ಅವ್ರ ಬಟ್ಟೆ ಮೇಲೂ ಅಕ್ಕಿ ಹಿಟ್ಟು, ತಲೆ ಮೇಲೆ ಏನೋ ಬಿದ್ದರೆ ಅಲ್ಲೂ ಅಕ್ಕಿ ಹಿಟ್ಟು. ಅವ್ರು ಕ್ಲೀನ್ ಮಾಡೋದಕ್ಕೆ ಒಂದು ವಾರ ತಗೊಂಡಿದ್ದಾರೆ. ಅದೇ ಅದನ್ನ ಅದು ದೂಷಿತ ಅಂತ ಅಲ್ಲ ಹೇಳುದು, ಉದಾಹರಣೆಗೆ ಹೇಳೋದು. ಆ ಪಾತ್ರೆಗಳೆಲ್ಲ ಮತ್ತೆ ಕ್ಲೀನ್ ಮಾಡ್ಕೊಳ್ಳೇಬೇಕಾ? ಅಕ್ಕಿ ಹಿಟ್ಟಿನ ಸಮೇತ ಏನು ತಿನ್ನಕ್ಕಾಗುತ್ತಾ ಪಾತ್ರೆಗಳ? ಏನು ಅಕ್ಕಿ ಹಿಟ್ಟಲ್ಲ, ಏನಾಗಲ್ಲ, ಏನ ಟೈಮ್ ಹಿಡ್ದೇ ಇಡುತ್ತಲ್ಲ, ಎಷ್ಟು ಬೇಗ ಧೂಳಾಯ್ತು. ಹಾಗೆ ಒಬ್ಬ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಸ್ಟ್ರಾಂಗ್ ಇದ್ರೆ ಅವ್ರುಗಳನ್ನ ತುಂಬ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ತಕ್ಕಂಥ ಈ ಕಾರ್ಯಾವಳಿಗಳಿದೆಲ್ಲ ನಡೀತವೆ. ಇದರಲ್ಲಿ ಇಂಥದ್ದೆಲ್ಲ ದೂಷಿತಾತ್ಮಗಳು ಇಂಥದ್ದೆಲ್ಲ ಇರ್ತವೆ. ಇದೆಲ್ಲ ದುರ್ವಾಸನೆಯಿಂದ ಕೂಡಿರ್ತಕ್ಕಂಥದ್ದು. ಮನುಷ್ಯನಿಗೆ ಆಹಾರ ಸೇರೋದಿಲ್ಲ, ನಿದ್ದೆ ಬರೋದಿಲ್ಲ, ನಾನು ಮೊದಲೇ ಎಲ್ಲ ಅದೆಲ್ಲ ಹೇಳ್ದೆ. ಇಂಥದ್ದೆಲ್ಲ ನೀವು ಗಮನಿಸಿ. ಇಂಥದ್ದೆಲ್ಲ ಕೂಡ ಒಂದು ಕತ್ತಲೆ ಲೋಕದಲ್ಲಿ ನಡೀತಕ್ಕಂಥ ಕಾರ್ಯಗಳು. ಎದುರಿಗೆ ಯಾವುದೂ ಕಾಣೋದಿಲ್ಲ. ಇದಕ್ಕೆ ಎವಿಡೆನ್ಸ್ ತಗೊಳ್ಳೋದು ತುಂಬಾ ಕಷ್ಟ. ಇದಕ್ಕೆ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡೋದು ತುಂಬಾ ಕಷ್ಟ. ಗೊತ್ತಿದ್ರು ಕೂಡ ಏನಾಗಿದೆ, ನಿನ್ ಮೂಗೆ ಸರಿ ಇಲ್ಲ, ಹೋಗಿ ಶೀತ ಗೀತ ಆಗೈತೆ, ನಮ್ಮ ಮಾತ್ರೆ ಡಾಕ್ಟರ್ ತೋರ್ಸ್ ಮಾತ್ರೆ ತಗೊಂತ, ಇಂಥದ್ದೆಲ್ಲ ಕೂಡ ಘಟನೆಗಳು ನಡೀತೆ. ಇದನ್ನೆಲ್ಲ ಸಾಬೀತು ಮಾಡ್ಲಿಕ್ಕೆ ತುಂಬಾ ಕಷ್ಟ. ಹಾಗಾಗಿ ಇಂಥದ್ದೆಲ್ಲ ಹಾನಿ ಮಾಡ್ಲಿಕ್ಕೆ ದಾರಿ ಆಗ್ಬಿಟ್ಟೈತೆ. ಇದಕ್ಕೆ ನೀವೇನ್ ಭಯ ಪಡ್ಕೋಬೇಡಿ. ನಿಮ್ ದೇಹದೊಳಗಡೆ ಇರೋದು ಆತ್ಮನೇ, ಜೀವ.
ಅದಕ್ಕೆ ದೇಹ ಇಲ್ಲ ಅಂದ್ರೆ ಅದು ಸೇಮ್. ಹಾಗಾಗಿ ನ್ಯಾಯವಾಗಿ ನಡಿಬೇಕು, ಧರ್ಮಯುತವಾಗಿ ಆಚರಣೆ ಮಾಡಬೇಕು, ಭಗವಂತನನ್ನ ಪ್ರಾರ್ಥನೆ ಪೂಜೆ ಕೈಂಕರ್ಯಗಳನ್ನ ಇದನ್ನೆಲ್ಲ ಮಾಡ್ತಾ ಇರ್ಬೇಕು. ಗ್ರಹಗಳ ಕಾರಣದಿಂದ ತೊಂದರೆಗಳು ಬಂದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ ದಾರಿ ಇರುತ್ತೆ. ಯಾರೋ ಹೊಟ್ಟೆ ಕಿಚ್ಚು ಮಾಡಿದ್ರು, ಒಬ್ರು ತೊಂದರೆ ಕೊಡ್ಬೇಕಂತ ಮಾಡಿದ್ರು, ಒಂದು ಹಾನಿ ಮಾಡ್ಬೇಕಂತ ಮಾಡಿದ್ರೆ, ಅಂತ ಸಂದರ್ಭದಲ್ಲಿ ನೀವು ಎಚ್ಚೆತ್ಕೊಂಡು ಅಂಥದ್ದೆಲ್ಲ ದೂರ ಮಾಡ್ಕೊಳ್ಳೋಕೆ ಭಗವಂತನ ಶರಣಾಗತಿ ತಗೊಂಡು ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ಕೋಬೇಕಾಗುತ್ತೆ. ಇದು ಎರಡು ವಿಧಾನದಲ್ಲೂ ಕೂಡ ಹಾನಿ ಇರ್ತಾವೆ, ಆದ್ರೆ ಪ್ರೊಟೆಕ್ಟ್ ನೀವು ಮಾಡ್ಕೋಬಹುದು. ಅದು ಇಂಥದ್ದೆಲ್ಲ ಆದಾಗ ಅದು ಹೇಳುವಷ್ಟು ಸುಲಭ ಅಲ್ಲ. ಮನೆಗಳಲ್ಲಿ ಚಿಕಿಟಗಳು ಪ್ರಾರಂಭ ಆಗ್ತವೆ. ಮನೆಗಳಲ್ಲಿ ಇಲಿ ಅಥವಾ ಇಲಿ ಎಲ್ಲ ಎಂಥದ್ದು ಕಾಕ್ರೋಚ್ ಇದೆಲ್ಲ ಆಗ್ಬಿಡ್ತವೆ, ಹಲ್ಲಿಗಳು ಅವೆಲ್ಲ ಉತ್ಪನ್ನ ಆಗ್ತವೆ. ಪಕ್ಷಿಗಳೇ ಬಂದು ಅವು ಅಲ್ಲಿ ಈ ಕಕ್ಕೋದು ಅಥವಾ ಟಾಯ್ಲೆಟ್ ಮಾಡೋದು ಅಥವಾ ಹರಡೋಗೋದು ಅಥವಾ ಏನಾದರೂ ಮಾಂಸ ಇತ್ಯಾದಿ ತಂದು ಹಾಕೋದು ಅಥವಾ ಮನೆಯಲ್ಲಿ ಎಲ್ಲಿ ಆಸುಪಾಸಲ್ಲಿ ಎಲ್ಲ ಗಲೀಜು ಮಾಡೋದು. ಈಗ ಅವು ಇಲ್ಲ, ಯಾವ್ದಾದ್ರು ಒಂದು ಪಕ್ಕದ ಮನೆಗಳಲ್ಲಿ ಎಲ್ಲ ಪಾರಿವಾಳ ಇದ್ದು ಅಲ್ಲಿ ಇಲ್ಲಿ ಪಾರಿವಾಳ ಇದ್ದು ಅಂತೇಳಿ ಅವು ಬಂದು ನಿಮ್ಮ ಮನೆ ಮುಂದ್ಗಡೆ ಎಲ್ಲ ಈಗ ಮನೆಗೆ ಪೇಂಟ್ ಮಾಡಿಸಿದ್ರಿ, ಅವೆಲ್ಲ ಅಲ್ಲಿ ಕೂತ್ಕೊಂಡು ಟಾಯ್ಲೆಟ್ ಮಾಡೋದು, ಕೆಳಗಡೆಗೆಲ್ಲ ಬೀಳೋದು, ಹೊಟ್ಟೆ ಗಲೀಜು ಮಾಡೋದು, ಇಂಥದ್ದೆಲ್ಲ ಏನು ಘಟನೆಗಳು ಟೋಟಲಿ ಇಷ್ಟು ತಗೋಬೇಡಿ. ನೀನು ಯಾವುದೇ ರೂಪದಲ್ಲಿ, ನೀವು ಯಾವುದೇ ರೂಪದಲ್ಲಿ ನಿಮ್ಮ ಮನೆಯ ವಾತಾವರಣ ಗಲೀಜಾಗ್ತಾ ಇದೆ, ಕೊಳಕಾಗ್ತಾ ಇದೆ, ಧೂಳು ಹಿಡಿತಾ ಇದೆ, ವಸ್ತುಗಳಾಗಿರ್ಬೋದು, ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ. ಇದೆಲ್ಲ ಆದ್ರೆ ಅದ್ರ ಹಿಂದೆ ಅದೇ ಕೈವಾಡ. ಇಲ್ದಿದ್ರೆ ಮನೆಗಳೆಲ್ಲ ಯಾವುದೂ ಹಂಗಾಗೋದಿಲ್ಲ. ನೀವು ಎಷ್ಟೆಷ್ಟೋ ವರ್ಷದ ಮನೆಗಳೆಲ್ಲ ನೋಡಿ, ಎಷ್ಟೆಷ್ಟು ಜನ ಅವ್ರ ಮನೇಲಿ ಎರಡೆರಡು ಮೂರ್ ಮೂರ್ ತಲೆಮಾರು ಬದುಕಿರ್ತಾರೆ, ಅಶುದ್ಧತೆ ಇರೋದಿಲ್ಲ, ಮನೆ ಕ್ಲೀನ್ ಇರ್ತಾ, ನೀಟ್ ಇರ್ತಾ, ಪೂಜೆ ಇರ್ತಾವೆ. ಇವು ದೊಡ್ಡ ದೊಡ್ಡದು ಇಂಥದ್ದೆಲ್ಲ ಹಾನಿ ದಾಳಿ ಆದಾಗ್ಲೇನೆ ಆ ಥರದ್ದೆಲ್ಲ ಸಮಸ್ಯೆಗಳಾಗೋದು. ಇದೆಲ್ಲ ಪ್ರಾಣಿ ಮೂಲಕ ಕೂಡ ಮಾಡಿರ್ತಾರೆ, ಪ್ರಾಣಿಗಳ ಮೂಲಕ ಮಾಡ್ದೇನೂ ಕೂಡ ಮುಂದುವರೆದು ಸಮಸ್ಯೆ ಕೊಡ್ಲಿಕ್ಕೂ ಕೂಡ ಇಂಥದ್ದೆಲ್ಲ ಮಾಡಿರ್ತಾರೆ. ಮಾಡಬೇಕು, ಉತ್ತಮವಾದದ್ದು. ದಿನ ಅಗ್ನಿಹೋತ್ರ ಮಾಡ್ತೀವಿ, ಮಾಡಬೇಕು. ದೈವಿಕಾಚರಣೆಗಳನ್ನು ಮಾಡ್ತಕ್ಕಂಥದ್ದೇ ಸರಿಯಾದದ್ದು. ಅದರಲ್ಲಿ ವಿಶೇಷವಾಗಿ ಅಗ್ನಿದೇವನಿಗೆ, ಸೂರ್ಯದೇವನಿಗೆ ಅರ್ಘ್ಯವನ್ನು ಸಲ್ಲಿಸ್ತಕ್ಕಂಥದ್ದು, ನವಗ್ರಹಗಳಿಗೆ ಅರ್ಘ್ಯವನ್ನು ಸಲ್ಲಿಸ್ತಕ್ಕಂಥದ್ದು, ಮತ್ತು ನಿಮ್ಮ ಇಷ್ಟ ದೈವ ಮನೆದೇವಿಗೆ ವಿಶೇಷವಾಗಿ ಪ್ರಥಮವಾಗಿ ಪ್ರಥಮ ಪೂಜಿತ ಗಣಪತಿಗೆ ನೀವು ಅರ್ಘ್ಯವನ್ನು ಸಲ್ಲಿಸ್ತಕ್ಕಂಥದ್ದು, ಹವನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಮಗ್ರಿಗಳ ಸಮರ್ಪಣೆಯನ್ನು ನೀವು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಅಗ್ನಿದೇವರ ಜೊತೆಗೆ ಸ್ವಾಹಾದೇವಿಯನ್ನು ಕೂಡ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಶ್ರೇಯಸ್ಕರು, ಶುಭಕರು. ಮನೆಯಲ್ಲಿ ಒಳ್ಳೆ ಆಚರಣೆಗಳು ಕೂಡ ಆಗ್ತವೆ. ಮತ್ತೆ ಮನೆಯಲ್ಲಿ ಶುದ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ಅಂತ ಶುದ್ಧವಾಗಿ ಇರ್ತಕ್ಕಂಥ ಎನರ್ಜಿಗಳು ಪ್ರವೇಶ ಆಗೋದಿಲ್ಲ, ದೈವಶಕ್ತಿಯ ದೃಷ್ಟಿ ಇರುತ್ತೆ. ಒಂದು ಕಷ್ಟ ಅಂದ್ರೆ ಈಗೆಲ್ಲ ಏನು ಮನುಷ್ಯ ಹಣೆ ಬರೋನೇ ಈಗಾಗಿದೆಯೇನೋ, ಎಲ್ಲ ಮನೆ ಪಕ್ಕ ಮನೆ, ಮನೆ ಪಕ್ಕ ಮನೆ, ಟೌನ್ಗಳೆಲ್ಲ ನೋಡಿ ಬೆಳೆದು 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 ಮನುಷ್ಯ ಎಲ್ಲ ಒಂದೇ ಕಡೆ ಸೇರ್ಕೊಂಡು ದುರ್ಗಂಧ, ದುರ್ವಾಸನೆ, ಆ ದೂಷಿತ ವಾತಾವರಣ ಇದಾಗಿದೆ. ಒಂದೊಂದು ಮನೆಗೂ ಕೂಡ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ. ಒಂದ್ ಮನೆಗೆ ಪ್ರೊಟೆಕ್ಟ್ ಮಾಡಿದ್ರೆ ಇನ್ನೊಂದು ಮನೆಯಲ್ಲಿ ಕಲುಷಿತ ಆತ್ಮಗಳು ಬಂದು ಸೇರ್ಕೊಂಡಿರ್ತಾರೆ.
ಈ ಎರಡು ಮನೆ ಪ್ರೊಟೆಕ್ಟ್ ಮಾಡಿದ್ರೆ ಪಕ್ಕದ ಬಿಲ್ಡಿಂಗಲ್ಲಿ ಬಂದು ಸೇರ್ಕೊಂಡಿರ್ತಾನೆ. ಇಂತಹ ಪರಿಸ್ಥಿತಿ ಆಗಿದೆ. ಆದರೂ ಕೂಡ ಈಗ ನಿಮ್ಮನ್ನು ಪ್ರೊಟೆಕ್ಟ್ ನೀವು ಮಾಡ್ಕೋಬೇಕು. ಮನೆಯಲ್ಲಿ ಆ ವಾತಾವರಣ ಇರಲಿ, ಭಗವಂತನ ದಯೆ ಇದ್ದರೆ ಅದು ಚೆನ್ನಾಗಿರುತ್ತೆ ವಾತಾವರಣ. ಹವನವನ್ನು ನೀವು ಮಾಡೋದ್ರಿಂದ ಒಳ್ಳೆಯ ಆ ಮನೆಯ ಈ ವೈಬ್ರೇಷನ್ ಅಟ್ಮಾಸ್ಫಿಯರ್ ಅಂತ ನಾವೇನು ಕರಿತೇವೆ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಸಾಯಂಕಾಲನೂ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈಗ ಸಮಯದ ಅಭಾವ ಇದೆ, ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ಬೇಕು ಮಾಡಬೇಕು ಅನ್ನೋದಾದರೆ ಬೆಳಗ್ಗೆ ಟೈಮ್ ಕೂಡ ಮಾಡಿದ್ರೆ ಉತ್ತಮವಾದದ್ದು. ಇದರಿಂದ ವಾತಾವರಣ ಚೆನ್ನಾಗಾಗುತ್ತೆ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಇದೆ. ಯಾವುದೇ ನೆಗೆಟಿವಿಟಿ ಆ ಥರದಲ್ಲಿ ಇದ್ದರೆ ಅರ್ಧ ರಾತ್ರಿ ಅನ್ಬೇಡಿ, ನೀವು ಸುಮ್ಮನೆ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಕಿಟಕಿ ಬಾಗ್ಲು ಹಾಕ್ಬಿಟ್ಟು ಸರಿಯಾಗಿ ಧೂಪ ಹಾಕ್ಬಿಡಿ. ಮತ್ತೆ ಈ ಕಡೆ ತಿರುಗಿ ನೋಡಬಾರ್ದು, ಮತ್ತೆ ಮನೆ ಕಡೆ ತಲೆ ಹಾಕಬಾರ್ದು. ಹಾಕಿ ಆ ಥರ ಎಲ್ಲ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ನಿಮ್ಮ ಮನೆಗಳನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು. ಅಂಥದ್ದೆಲ್ಲ ಎನರ್ಜಿಗಳು ಇರ್ತಾವೆ, ಅಂಥದ್ದೆಲ್ಲ ಆಗುತ್ತೆ. ಆದರೆ ಭಯ ಪಟ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ದೇಹದೊಳಗಡೆ ನಿಮಗೆ ಇನ್ನೂ ಭದ್ರತೆ ಇದೆ. ನಿಮ್ಮ ದೇಹಕ್ಕೆ, ನಿಮ್ಮ ದೇಹದೊಳಗಡೆ ಇರೋದು ಆತ್ಮನೇ, ಜೀವನೇ. ಹಾಗೆ ಅಂಥದ್ದು ಯಾವುದು ಏನು ಘಟನೆ ನಡೆದಿಲ್ಲ. ಇರೋ ಎರಡೇ ಜನ, ಒಂದು ಮನುಷ್ಯರು, ಇನ್ನೊಂದು ಆತ್ಮ. ಒಂದು ಒಳ್ಳೇದು ಕರ್ಮ, ಒಂದು ಅಶುದ್ಧ ಕರ್ಮ. ಹಾಗಾಗಿ ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಭಗವಂತ ಪ್ರೊಟೆಕ್ಟ್ ಮಾಡೇ ಮಾಡ್ತಾರೆ. ನಾವೇನು ಸ್ವಯಂ ಬದುಕ್ತಾ ಇಲ್ಲ. ಎಲ್ಲರ ಮನೆಯಲ್ಲೂ ದೈವಶಕ್ತಿ ಇದೆ, ಎಲ್ಲರ ಮೇಲೂ ದೈವ ದೃಷ್ಟಿ ಇದೆ. ಅದಕ್ಕಾಗಿ ಮನುಷ್ಯರು ಅಂತ ಇರೋದು ಒಳ್ಳೇದು ಕೆಟ್ಟದ್ದು ಏನೋ ಒಂದು ಕರ್ಮ ಆಚರಣೆಗಳನ್ನು ಮಾಡ್ಕೋತಾ ಇರ್ತಾರೆ. ಅವ್ರವ್ರದ್ದು ಫಲ ಅವರಿಗೆ ಒಳ್ಳೇದು ಮಾಡಿದ್ರು ಒಳ್ಳೆ ಫಲ, ಕೆಟ್ಟದ್ದು ಮಾಡೋದು ಕೆಟ್ಟ ಫಲ. ಆದ್ರೂ ಕೂಡ ಎಲ್ಲ ಮನುಷ್ಯರನ್ನೇ ಇರ್ತೀವಿ, ಆತ್ಮಗಳೇ ಆಗಿದ್ರು ಕೂಡ ಏನು ನೀವು ಹೆದರ್ಕೊಳ್ಳೋದು, ಬಾಧೆಗೊಳಗಾಗೋದು, ಅವಕ್ಕೂ ಅಷ್ಟೇ ಭಯ ಇರುತ್ತೆ, ಅವಕ್ಕೂ ನಷ್ಟ ಆಗ್ತಾವೆ, ಅವಕ್ಕೂ ಬದಲಾವಣೆ ಇದೆ, ಎಲ್ಲ ಇದು ಮನುಷ್ಯರಂತೆಯೇ ನಿಯಮಗಳಿದ್ದಾವೆ. ಹಾಗಾಗಿ ಹಾನಿಕರ ಮಾಡಿದ್ರೆ ಅದ್ರ ಫಲ ಅವಕ್ಕೆ ಹಾನಿಯಾಗೇನೆ ಸಿಗುತ್ತೆ. ಅದರಿಂದ ಆ ಥರದಲ್ಲೆಲ್ಲ ಇದ್ದರೆ ಧೈರ್ಯವಾಗಿರಬೇಕು, ಭಗವಂತನ ಪೂಜೆ ಪ್ರಾರ್ಥನೆ ಮಾಡಬೇಕು. ಒಂದು ಒಳ್ಳೆ ನಿಮ್ಮ ಕುಟುಂಬದಲ್ಲಿ ಮನೆ ದೇವರು ಈ ಥರ ಕುಲದೇವರು ಹಿಂಗಿದ್ರೆ ಅಡ್ಡೆಗಳನ್ನು ಕರೆಸೋದು, ಮನೆಯಲ್ಲಿ ಪೂಜೆ ಮಾಡಿಸೋದು, ಮತ್ತು ಮನೆಗೆ ದಿಗ್ಬಂಧನಗಳನ್ನು ಮಾಡಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ನೀವು ಮಾಡಿಸ್ಕೊಂಡ್ರೆ ಈ ಥರದ್ದೆಲ್ಲ ದೂಷಿತಾತ್ಮಗಳೇನು ಬಂದಿರ್ತೋ ಅದೆಲ್ಲ ಇರೋದಿಲ್ಲ. ಆ ಅಂಥ ಸಮಸ್ಯೆಗಳನ್ನು ದೂರೀಕರಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.